Jamadagni, Satyavati.
ಸ್ವಾಮಿ,
ಏನಾಯ್ತಪ್ಪ? ಏಕೆ ಕರೆದಿರಿ?
ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಮತ್ತು ಗೌರವ ಇದೆ ಅಲ್ಲವೇ?
ಇದೆ ಅಪ್ಪ. ಈಗ ಏಕೆ ಹೀಗೆ ಕೇಳುತ್ತಿದ್ದೀರಿ?
ಹಾಗಿದ್ದರೆ ಈಗ ನೀನು ನಾನು ಹೇಳುವುದನ್ನು ಕೇಳಬೇಕು.
ಏನಾಯಿತು ಸ್ವಾಮಿ? ಇದ್ದಕ್ಕಿದ್ದಂತೆ ಎಲ್ಲಿಯೋ ಎದ್ದು ಹೋದಿರಿ, ಮರಳಿ ಬಂದವರೇ ಹೀಗೆಲ್ಲ ಮಾತನಾಡುತ್ತಿದ್ದೀರಿ. ಏನಾಗಿದೆ ನಿಮಗೆ?
ನನಗೇನೂ ಆಗಿಲ್ಲ. ಏನು ಹೇಳಬೇಕೋ ಅದನ್ನೇ ಹೇಳುತ್ತಿದ್ದೇನೆ. ನೀನು ಮಧ್ಯೆ ಮಾತನಾಡದೆ ಸುಮ್ಮನಿರು. ಜಮದಗ್ನಿ, ನಾನು ಹೇಳುವುದನ್ನು ಕೇಳು. ನಾನು ಏನೇ ಹೇಳಿದರೂ ಅದನ್ನು ನಡೆಸಿಕೊಡಲು ಸಿದ್ಧನಿರುವೆಯಾ?
ಹೌದು ಅಪ್ಪ, ಅದರಲ್ಲಿ ಅನುಮಾನ ಬೇಡ. ನನ್ನಿಂದ ಏನಾಗಬೇಕು ಎಂದು ಅಪ್ಪಣೆ ನೀಡಿ, ನಾನು ಮಾಡುತ್ತೇನೆ.
ಹಾಗಿದ್ದರೆ ನೀನು ಈಗಿಂದೀಗಲೇ ಭೃಗುವಿನ ಆಶ್ರಮಕ್ಕೆ ಹೋಗಬೇಕು.
ಅಪ್ಪ, ಏನು ಹೇಳುತ್ತಿದ್ದೀರಿ?
ಈಗಿಂದೀಗಲೇ ಭೃಗುವಿನ ಆಶ್ರಮಕ್ಕೆ ಹೋಗಿ ಅವರ ಮಾರ್ಗದರ್ಶನದಲ್ಲಿ ಶಕ್ತಿಶಾಲಿಯಾಗಿ ಬರಬೇಕು.
ಅಪ್ಪ, ನಿಜವಾಗಿಯೂ ಈ ಮಾತನ್ನು ನೀವು ಹೇಳುತ್ತಿದ್ದೀರೇ?
ಹೌದು, ನಾನೇ ಹೇಳುತ್ತಿರುವುದು. ಮರುಪ್ರಶ್ನೆ ಮಾಡದೆ ನಾನು ಹೇಳುವುದನ್ನು ಕೇಳಿದರೆ ಇದರಿಂದ ನಿನ್ನ ಭವಿಷ್ಯ ಚೆನ್ನಾಗಿರುತ್ತದೆ.
ಅದಕ್ಕೇಕಿಷ್ಟು ಅವಸರ ಮಾಡುತ್ತಿರುವಿರಿ ಸ್ವಾಮಿ? ಇವನು ಈಗಲೇ ಹೊರಡಬೇಕೇನು? ಅರುಣೋದಯದವರೆಗೂ ಸಮಯ ನೀಡಬಹುದಲ್ಲವೇ?
ನಾನು ಹೇಳುವುದನ್ನು ಹೇಳಿದ್ದೇನೆ. ಜಮದಗ್ನಿ, ನಿನಗೆ ಅಲ್ಲಿಗೆ ಹೋಗುವ ದಾರಿ ಹೇಗೂ ತಿಳಿದೇ ಇದೆ. ನನ್ನ ಮಾತಿನ ಮೇಲೆ ನಿನಗೆ ಭರವಸೆ ಇದ್ದರೆ ಹೊರಡುತ್ತೀಯ ಅಷ್ಟೇ.
ಆದರೆ ಅಪ್ಪ, ರೇಣುಕೆಗೆ ಒಂದು ಮಾತು.
ಅಗತ್ಯವಿಲ್ಲ. ನೀನು ಹೇಳದೇ ಇದ್ದರೂ ವಿಷಯ ಅವಳಿಗೆ ತಿಳಿಯುತ್ತದೆ. ಮರು ಮಾತನಾಡದೆ ಹೊರಡು.
Udho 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 Renuka Yellamma Shri Renuka Yellamma.